Welcome to our series where we ask the public some real sensitive questions about society and norms. And guess what? No filters, just raw, honest opinions. This month, we're talking to thirty women across Karnataka about one important topic: raising children. Today, we're in Sindhanur and we asked, ಮಕ್ಕಳನ್ನ ಹೇಗೆ ಬೆಳೆಸಬೇಕು?
ಸರ್, ಈಗ ನಾವು ಮನ್ಯಾಗ ಮಕ್ಕಳ ಸಣ್ಣರಿದ್ದಾಗ ಎಷ್ಟು ಪ್ರೀತಿಯಿಂದ ಬೆಳೆಸ್ತೀವಲ್ಲ ಸರ, ದೊಡ್ಡವರಾದ್ಮೇಲೆ ಅವರು ಈಗ ಹೊರಗೆ ಹೋಗ್ತಾರಲ್ಲ ಸರ್, ಮಕ್ಕಳು ಹೆಣ್ಮಕ್ಳಾದ್ರೆ ನೀನು ಹಂಗೆ ಹೋಗ್ಬಾರ್ದವ್ವ, ಹಿಂಗೆ ಹೋಗ್ಬಾರ್ದು, ಅಡ್ಡಾಡಬಾರ್ದು ಹೊರಗೆ, ಗಂಡು ಮಕ್ಳ ಜೊತೆ ಹೆಚ್ಚು ಮಾತಾಡಬಾರ್ದು, ಬ್ಯಾರೆಯವ್ರನ್ನ ಕಂಡ್ರೆ ನಾವು ಗೌರವ ಕೊಡ್ಬೇಕು ಅಂತೇಳಿ ಹೆಣ್ಮಕ್ಳು ಹೆಂಗೆ ನಾವು ಹದ್ಬಸ್ತ್ನಾಗ ಇಡ್ತೀವಲ್ಲ ಸರ, ಅದ್ರಂಗೆ ನಾವು ಮನೆಯೊಳಗೆ ಗಂಡು ಮಕ್ಕಳನ್ನು ಹಂಗೆ ಸ್ವಲ್ಪ ಹದ್ಬಸ್ತ್ನಾಗ ಇಡ್ಬೇಕಾಕೈತೆ ಸರ. ನಾವು ಮಕ್ಕಳಿಗೆ, ನನ್ನ ಮಗ ಕುಡ್ದು ಮನೆಗೆ ಬರ್ತದನಂದ್ರೆ ನಾನು ಸ್ವಲ್ಪ ನನ್ನ ಮಗನ ಮೇಲೆ ನಿಗಾ ಇಡ್ಬೇಕಾಕೈತಿ. ಕುಡ್ದು ಮನೆಗೆ ಬರ್ತಾನ, ಲೇಟಾಗಿ ಬರ್ತಾನ ಅಂತಂದ್ರೆ ನಾನೊಂದು ಹದ್ಬಸ್ತ್ನಾಗ ಇಡ್ಬೇಕಾಕೈತಿ. ಆತಗೆ ಮುಂದೆ ಏನು ಆಕ್ಕವು ಅದನ್ನು ನಾನು ತಿಳಿಸಿ ಹೇಳ್ಬೇಕಾಕೈತಿ ಆತಗೆ. ಇಲ್ಲ ಅಂತಂದ್ರೆ ಅವ್ನ ಜೀವನನ ಹಾಳಾಗೋಕೈತಿ ಸರ್ ಮುಂದೆ. ಈಗ ನಾವು ಸಣ್ಣವರಿದ್ದಾಗ ಹೆಂಗೆ ಬೆಳೆಸ್ತೀವಲ್ಲ ಸರ, ಮುಂದೆ ದೊಡ್ಡೋರಾದ್ಮೇಲೆ ಕೂಡ ನಮ್ಗೆ ಇನ್ನೇನು ಬಿಡು, ನನ್ನ ಮಕ್ಕಳು ದೊಡ್ಡರಾದರು, ನಂದೆಲ್ಲ ಜವಾಬ್ದಾರಿ ಮುಟ್ಟಿತು, ಅವ್ರ ಜೀವನ ಅವ್ರಿಗೆ ಅಂತ ಬಿಡೋಕ್ಕಾಗಲ್ಲ ಸರ್. ಅವಾಗ ನಮ್ಗೆ ಹೆಚ್ಚಿಂದು ಕಾಳಜಿನೂ ಬೇಕಾಕತಿ, ಜವಾಬ್ದಾರಿನೂ ಜಾಸ್ತಿ ಆಕತ್ತೆ ನಮ್ಗೆ. ಹೊರಗೆ ಹೋತಾರ, ಏನು ಮಾಡ್ತಾರೆ, ಏನಿಲ್ಲ ಅಂತಂದೇಳಿ ಹೆಚ್ಚಿಂದು ನಾವು ನಿಗಾ ವಹಿಸ್ಬೇಕಾಗತ್ತೆ ಸರ್. ಹೆಚ್ಚಿಂದು ಒಂದು ಅವ್ರ ಮೇಲೆ ಕ ಅದೇನು ನಮ್ಮ ಕಡೆ ನಾವು ಅಂತೀವಿ, ಕಣ್ಣಿಟ್ಟು ಬೆಳೆಸೋ, ಹೆಚ್ಚಿನ ಕಣ್ಣು ಇಡ್ಬೇಕಾಕತ್ತೆ ಸರ್ ಅವ್ರ ಮೇಲೆ. ಜಾಸ್ತಿ ಅವ್ರ ಮೇಲೆ ನಾವು ಎಲ್ಲಿ ಹೋಗ್ತಾನ, ಏನು ಮಾಡ್ತಾನ ಅಂತಂದೇಳಿ ಸಣ್ಣರಿದ್ದಕ್ಕಿಂತ ದೊಡ್ಡೋರಾದ್ಮೇಲೆ ನಮ್ಗೆ ಜಾಸ್ತಿ ಜವಾಬ್ದಾರಿ ಇರ್ತೈತೆ ತಂದೆ ತಾಯಿದು ಅಂತ ಹೇಳ್ತೇನೆ ಸರ್. ಈಗ ಒಮ್ಮೆ ಏನಾರ ಯಾರನ್ನ ಹುಡುಗಿನ ನೋಡ್ತಿದ್ದ, ಚುಡಾಯಿಸ್ತಿದ್ದ, ಅವ್ರ ಬಗ್ಗೆ ಏನಾದ್ರು ಆತು ಕೆಟ್ಟ ಅಭಿಪ್ರಾಯ ಇತ್ತು ಅಂತಂದ್ರೆ ಅದನ್ನ ಮುಂದುವರ್ಸ್ಯಾನ ಅಂತಂದ್ರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಒಳಗಾಕವು ಸರ್. ಅವಾಗ ಎಲ್ಲೇ ಹೋದ್ನ ಹುಡ್ಗ್ಯರ್ನ, ಇವತ್ತು ಒಬ್ರನ್ನ ಚುಡಾಯಿಸ್ತಾನ, ನಾಳೆ ಇಬ್ರನ್ನ ಚುಡಾಯಿಸ್ತಾನ, ನಾಳೆ ಮುಂಜಾನೆ ಚುಡಾಯಿಸೋದು ಬಿಡ್ತಾನ, ಏನೋ ಹೋಗಿ ರೇಪು ಏನೋ ರೇಪ್ ಆಗಿಲ್ಲ ಅಂತಂದ್ರೆ ಮರ್ಡ್ರ್ ಮಾಡೋ ಸ್ಥಿತಿಗೆ, ಕೊಲೆ ಮಾಡೋ ಸ್ಥಿತಿಗೂ ಬರ್ತಾರೆ ಮುಂದೆ. ಅಂಥವೆಲ್ಲ ಆಗ್ತಾವಂದ್ರೆ ಅವಾಗ ನಾವು ಅದನ್ನು ಸ್ವಲ್ಪ ಮಕ್ಳಿಗೆ ತಿಳಿಸಿ ಹೇಳ್ಬೇಕಾಕತ್ sir.
For more such videos, subscribe to our YouTube channel Parapancha.